ಎಲ್ಲೋ ಎಲ್ಲೋ?
ಇಲ್ಲಿ ಆಯ್ತು.
ಹಾ, ಕರೆಕ್ಟ್.
ಕಬಾಬ್.
ಹೌದೌದು.
ಕಬಾಬ್.
ಮಾತು ಕಮ್ಮಿ ಮಾಡಿ ಊಟ ಮಾಡ್ಬೇಕು.
ನಮ್ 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 ನಮ್.
ಸಾರಲ್ಲಿ ತಿನ್ನಕ್ಕೆ ಏನಾಯ್ತದೆ ಅಂತ ಸಾರು ಕೊಡ್ತಿರ್ಲಿಲ್ಲ ಅವತ್ತು.
ಮುದ್ದೆ, ತರಕಾರಿ ಸಾರು, ಕಬಾಬು, ನಿನ್ನ ಪರೋಟ, ಮತ್ತೆ ಸೌತೆಕಾಯಿ, ಸ್ವಲ್ಪ ಅನ್ನ.
ಗೊತ್ತಾನೆ ಇದು.
ಹ್ಮ್.
ನಾನು ಒಂಚೂರು ಮಾಡಪ್ಪ.
ಏನಪ್ಪ? ಇಲ್ಲಿ ಯಾರೋ ಒಬ್ರು, ಯಾರಿಲ್ಲಿ ಸೌಂಡು ಮಾಡೋರು? ದರ್ಶು, ಆಟ ಆಡ್ತಾ ಇದೀಯಾ? ಆಟ ಆಡ, ಆಟ ಆಡ, ಆಟ ಆಡು.
ಅವ್ನ್ ಕೊಟ್ಟಿದ್ರೆ ಕಳಿ ಕೂತಾರ ಗಿಲ್ಲಿಕ್ಕೆ. ಆಡ್ತಾನೆ ಹಿಡ್ಕೊಂಡು.
ಆಯ್ತು ಆಯ್ತು.
ದೊಡ್ಡದಾರ ಕಾಡಿದ್ದು
ಆಯ್ತು.
ಹಿಡ್ಕೊಂಡು ಆಡ್ತಾನೆ ಹಿಂಗೆ ಹಿಂಗೆ. ನೋಡಿ ಫ್ರೆಂಡ್ಸ್, ಈಗ ಮೂಳೆ ತೆಗೆದು ಈಗ ಇಲ್ಲೇ ಹಾಕ್ಬೇಕು.
ಅದ್ರೊಳಗಿರೋ ತಾಣ್ ತಿನ್ನು.
I I I.
ದಚ್ಚು.
ಹಾಕು ನಂಗೆ ಪ್ಲೇಟ್ಗೆ ಕಬಾಬ.
ಮಾಡಿದ್ರೆ ತಿನ್ನು ನೀವು ಬರ್ತದೆ ಕ್ಯಾಮರಾ.
ತಿನ್ನಪ್ಪ, ನೀನು ತಿನ್ನು. ಸೂಪರ್ ಆಗಿರೋ ತಿನ್ನೋದು.
ಕರ್ಬೇವು ತಿಂತೀನಿ ಅಪ್ಪ. ಅಪ್ಪ, ಕರ್ಬೇವು ತಿನ್ನೋದು ದೃಢ ಮಾಡು.
ತಿನ್ನು ತಿನ್ನು ತಿನ್ನು.
ನೋಡಿ ಫ್ರೆಂಡ್ಸ್, ಇದು ಕರ್ಬೇವು.
ಹಾ, ಕರಿದಿರೋ ಬೇವು, ಎಣ್ಣೆಯಲ್ಲಿ ಕರಿದಿರುವ ಬೇವು ಕರಿಬೇವು.
ಸೂಪರ್ ಆಗಿದೆ ಕರ್ಬೇವು.
ಸ್ವಲ್ಪ ಹಾಕು, ಆಮೇಲೆ ಹಾಕ್ಸ್ಕೊಂತೀನಿ ಖಾಲಿ ಆದ್ಮೇಲೆ. ಓಹೋ, ನೀನು ಮೂಳೆ ಮಡಿಕೊಂಡು ನನಗೆ ಇಂಥ ಹುಡುಕಾಗ್ತಾ ಇದೆಯಾ?
ನಮ್ಮ ಮೂಳೆ ಅಂತ ಹಾಕಮ್ಮ.
ಇದೇನು ಕರ್ಬೇವು ಕಬಾಬಾ?
ಸರಿ, ನಾನು ಹಾಕಿದ್ದೀನಿ.
ಇಲ್ಲ, ಮೂಳೆನೇ ಇಲ್ಲ ಕಣ.
ಏ ಬಿಡಮ್ಮ, ನಾನು ಹಾಕಿದ್ದೀನಿ ಮೂಳೆ ಅಂತ. ಬಾ, ಎಂತ ಬೇಕನ್ನ.
ಬರೀ ಎಂತ ಒಂದೊಂದು.
ಅಮ್ಮ, ಇದೆಂತ ಕಬಾಬು? ಹೌದಾ?
ಅಪ್ಪ.
ಹ್ಞೂ.
ಇಲ್ಲಿ ನನಗೂ ಮೂಳೆ ಅಂತವು. ಸಾಕು. ಬೇಡ.
ಹಿಂಗೆ ಹಾಕ ನೀನು.
ತಿನ್ನಪ್ಪ.
ಮೂಳೆ ಅಂತ ಒಂದು ಎರಡು ಹಾಕು.
ಮೂಳೆ ಅಂತ ಇರ್ತಾರೆ ಎಲ್ಲ.
ಏ, ನನ್ಗೆ ಹಾಕೊಂಡಿದ್ದೀನಿ ನೋಡಿ ಮೂಳೆ ಅಂತವ.
ತೆಗಿ, ಸಾಕು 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 ಸಾಕು. ಇದು ಜಾಸ್ತಿನೇ ಆದ್ಮೇಲೆ.
ಹ್ಞೂ.
ತಿನ್ನು ಯಾಕೆ ತಳು. ಅಷ್ಟೇ.
ನಾನು ಹಾಕೊಂಡಿದ್ದೆ.
ಆಯ್ತು ಆಯ್ತು.
ಸೌತೆಕಾಯಿ ಲಾಸ್ಟ್ ತಿನ್ನಿ.
ಕಾಳು ಎರಡು ಹಾಕೊಂಡು ತಿನ್ಕೊತೆ ಮುಂಚೆ.
ಏ, ಇದ್ರೆ ಬೆಳಗ್ಗೆ ತಿನ್ಕೋಬೋದು ಬಿಡು ಕಾಳೇನು.
ಏನ್ ಚೆನ್ನಾಗಿರಲ್ಲ.
ಅನ್ಸ್ಬಿಡ್ತದೇನೋ ಅಂತ.
ಆಳಿಸ್ತದೆ.
ಕಾಳು ಕುಡ್ತದೆ. ವಾನ್ ಬೇಕಪ್ಪ ನಿಮ್ಗೆ? ವಾನ್ ಬೇಕು ಗಡ್ಡೆ.
ಏನದು?
ಗಡ್ಡೆ.
ಕರಿಬೇವು.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಿನ್ನಿ. ಹೆಂಗಿದೆ ಟೇಸ್ಟು? ಟೇಸ್ಟ್ ಹೆಂಗಿದೆ? ಸೂಪರಾ? ಓಕೆ. ಅಂದರೆ ಇದು ಟೋಟಲಿ ಕರ್ಬೇವು ಕಬಾಬ್ ಅಲ್ವಾ? ಓಕೆ.
ಆ ಬುಕ್ ಏನಾರ ಬರಿತೀಯಲ್ಲ, ಎತ್ತಿಕ್ಬೇಕಾ ಇಲ್ಲ?